ಅಷ್ಟೊಂದು ಕಿರ್ಚುವಂಥ ಅವಶ್ಯಕತೆ ಏನೈತಿ? ಏನು ಮಾತಾಡ್ತಾಳೆ ಏನದು ಅರ್ಥ ಆಗಲ್ಲ. ಹಾಂ, ಹೋಗ್ಲಿ ಒಂದೆರಡು ನಿಮಿಷ ಅವಳು ಮಾತು ಕೇಳೋಣ ಅಂದರೆ ಅದು ಇಷ್ಟ ಆಗಲ್ಲ. ಇರಿಟೇಷನ್ ಇರಿಟೇಷನ್. ಅಯ್ಯೋ, ಆ ಕಾವ್ಯ ಏನೋ ಮಾತಾಡ್ತಾಳೆ, ಅವಳು ಮಾತು ಕೇಳೋಕ್ಕೂ ಇವಳು ರೆಡಿ ಇಲ್ಲ. ನಮಸ್ಕಾರ, ನಾನು ನಿಮ್ಮ R M C Kannadiga. ನಿನ್ನೆ ನೋಡೋಕ್ಕಾಗಿರಲ್ಲ, ಬಂದಿದ್ದು ಲೇಟು ಬಿಗ್ ಬಾಸ್ನ. ಈಗ ಬೆಳಗ್ಗೆ ನೋಡಿದೆ. ರಕ್ಷಿತಾ ರಘು ಗಿಲ್ಲಿಗೆ ಚಾಕು ಹಾಕಿದ್ರು. ಏನ ಐ ಅಮ್ಮ ಹೆಂಗಿತ್ತಮ್ಮ ಬಿಗ್ ಬಾಸು?
ನೋಡ್ಲಿಲ್ಲ ನಾವು.
ನೋಡ್ತಲ್ವಾ? ಏಕೆ?
ಹೊಸಬ್ರು ಬಂದು ಒಳಗೆ ಸೇರ್ಕಂದ್ರೆ ಹಳಬ್ರು.
ಹೊಸಬ್ರು ಹಾಂ, ಹೊಸಬ್ರು ಇದ್ರೇನು ಗಿಲ್ಲಿ ಅವನಲ್ಲ ಒಳಗೆ. ಹ್ಞೂ ರಘು ಅಂಡ್ ರಕ್ಷಿತಾ ಗಿಲ್ಲಿಗೆ ಹಾಕಿದ್ರು ಚಾಕು. ದುಶ್ಮನ್ ಕಹಾ ಹೇ ಅಂದರೆ ಬಗಲ್ ಮಹೇ ಅಂದಂಗೆ. ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ಮೇಲೆ ರಕ್ಷಿತಾ ಮೇಡಮ್ಮು ಫುಲ್ಲು ಮೈ ಮೇಲೆ ದೆವ್ವ ಬಂದಂಗೆ ಆಗ್ಬಿಟ್ಟಿದ್ದಾಳೆ. ಅವಳೇನು ಅನ್ಕೊಂಡವಳು ಗೊತ್ತಾ? ಅಶ್ವಿನಿ ಮೇಲೆ ಧ್ರುವಂತ ಮೇಲೆ ಜಗಳಕ್ಕೆ ಬಿದ್ದಕ್ಕೆ ನನಗೆ ಚಪ್ಪಾಳೆ ಸಿಕ್ತು, ಡೈರೆಕ್ಟಾಗಿ ಗಿಲ್ಲಿ ಹತ್ರನೇ ಹೋಗ್ಬಿಡೋಣ, ಅವನ ಜೊತೆ ಕುಸ್ತಿ ಆಡ್ಬಿಟ್ರೆ ಕಪ್ ಸಿಗ್ಬಿಡುತ್ತೆ ಅಂತ. ಅವಳಿಗೆ ಇನ್ನೂ ಗೊತ್ತಿಲ್ಲ ಗಿಲ್ಲಿ ವಿಚಾರಕ್ಕೆ ಹೋದರೆ ಕಿಕ್ಔಟ್ ಆಯ್ತಾಳೆ ಆಚೆ ಅಂತ. ಯಾರು ಏನೇ ಟಾರ್ಚರ್ ಕೊಡ್ತಾಯಿದ್ರು, ಯಾರು ಏನೇ ಬೆನ್ನಿಗೆ ಚೂರಿ ಹಾಕಿದ್ರು ಅವ್ನು ಮಾಡೋ ಎಂಟರ್ಟೈನ್ಮೆಂಟ್ ಅಂತೂ ಮಿಸ್ ಇಲ್ಲ. ರಘುಗೆ ಅವನು ಕೊಡೋ ಚಾಕು ಹಾಕ್ಬೇಕಾದ್ರೆ ಅವ್ನು ಕೊಡೋ ಎಕ್ಸ್ಪ್ರೆಷನ್ನು, ಮತ್ತು ಅದನ್ನು ಎಷ್ಟು ಜನ ಯೂಸ್ ಮಾಡ್ಕೊಂಡ್ರು, ಬಾಹುಬಲಿಗೆ ಕಂಪೇರ್ ಮಾಡ್ಕೊಂಡ್ರು ಸಖತ್ತಾಗಿ.
ಅದೇ ಹಂಗೆ ಯಾವಾಗಲೂ
ಅಂದರೆ ಅಲ್ಲಿ ಅವನಿಗೆ ಅದು ಬೆನ್ನಿಗೆ ಚೂರಿ ಹಾಕೋಂಥ ಸೀನೂ ಅವನು ಅದನ್ನು ನ್ಯೂಟ್ರಲೈಸ್ ಮಾಡ್ಕೊಂಡು ಅದನ್ನು ಒಂದು ಕಂಟೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾನೆ ನಮಗೆಲ್ರಿಗೂ. ಆದರೆ ಎಲ್ಲ ಒಂದು ಕಡೆ ಎಲ್ಲ ಹುಷಾರಾಗಿ ಆಟ ಆಡ್ತವ್ರೆ, ಆಟ ಸ್ಟಾರ್ಟ್ ಮಾಡ್ಕೊಂಡವ್ರೆ, ಅತಿಥಿಗಳು ಬಂದಮೇಲೆ ಎಲ್ಲ ಹುಷಾರಾಗವ್ರೆ ಅಂತ. ಗಿಲ್ಲಿ ಅವನು ಹೆಂಗವನು ಹಂಗೆ ಅವನೇ, ಆದರೆ ಇನ್ನು ಬಾಕಿಯವರೆಲ್ಲ ಹುಷಾರಾಗ್ಬಿಟ್ಟವ್ರೆ. ಯಾಕೆಂದರೆ ಹೇಳಿದ್ನಲ್ಲ ನಿನ್ನೆನೆ, ಪಾರಿವಾಳಗಳ ಮಹಿಮೆ. ಚೇಂಜಸ್ ಏನೋ ಅವನಲ್ಲೇನೋ ಕಾಣ್ತಲ್ಲ. ಕೆಲವ್ರು ಹೇಳ್ತಾರೆ ಗಿಲ್ಲಿ ಚೇಂಜ್ ಆಗಬೇಕು ಅಂತ. ಏನು ಚೇಂಜ್ ಆಗಬೇಕು? ಈಗ ಅತಿಥಿಗಳು ಬಂದಾಗ ಬಿಗ್ ಬಾಸೇ ತಾನೇ ಅವ್ನಿಗೆ ಹೇಳಿದ್ದು, ಏನೋ ರೇಗ್ಸೋ ಥರ ಇವನ್ನೆಲ್ಲ ಮಾಡಿ ಅಂತ ಅವರೇ ತಾನೇ ಹೇಳಿದ್ದು. ಅವ್ನು ನಾರ್ಮಲಾಗಿ ಮನೇಲಿ ಅದನ್ನೇ ಮಾಡೋದು. ಅವನಿಗೆ ಇನ್ನೂ ಮಾಡು ಅಂತ ಹೇಳ್ಕೊಟ್ರೆ ಅವ್ನು ಇನ್ನೇನು ಮಾಡ್ತಾನೆ, ನೆಕ್ಸ್ಟ್ ಲೆವೆಲಿಗೆ ಮಾಡ್ತಾನೆ. ಈಗ ಇವರೇ ಹೇಳ್ಕೊಟ್ಬಿಟ್ಟು ಮಾಡು ಅಂತ ಈಗ ಮಾಡಿದ್ಮೇಲೆ ಈ ಥರ ಹೇಳಿದ್ಮೇಲೆ ಇನ್ನೇನು ಮಾಡೋಣ? ಡಿ ಬಾಸು ಒಂದು ಇಂಟರ್ವ್ಯೂವಲ್ಲಿ ಹೇಳೋರು ಗೊತ್ತಾ ರಿಯಾಲಿಟಿ ಶೋ ಬಗ್ಗೆ. ಈಗ ಎಲ್ರಿಗೂ ಆಲ್ಮೋಸ್ಟ್ ಅದೇ ಗ್ಯಾಪ್ನ ಬರ್ತಾ ಇರೋದು. ಕೇಳಿರ್ತೀರ ಅನ್ಕೋತೀನಿ. ಅದು ಇಲ್ಲಿ ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಆಗುತ್ತೆ. ಈಗೆಲ್ಲ ಓಡಾಡ್ತೈತೆ. ಅದು ನೋಡಿದಾಗ ಈ ರಿಯಾಲಿಟಿ ಶೋಗಳು ಬಂಡವಾಳ ಏನಪ್ಪ ಅಂತ ಅನ್ಸುತ್ತೆ. ಈಗ
ಕಾವ್ಯನೋ ಚಾಕು ಎತ್ಕೊ ಬರ್ತಾ ಇದ್ಲು ಹಾಕಕ್ಕೆ, ನೋಡ್ದ ನನಗೆ ಹಾಕ್ಬಿಡ್ತಾ ಇದೀಯಾ ಅಂದ.
ಹಾಂ,
ಆಮೇಲೆ ಅವಳು ಅಂಟ್ರೆ ಕಾವು ನನ್ ಕಾವ್ಯ ನನ್ಗೆ ಹಾಕಲ್ಲ ಅಂತಾನೆ.
ಕಾವು ಸ್ಕ್ರೀನ್ ಮುಂದೆ ಹಾಕಲ್ಲ, ಕ್ಯಾಮ್ರಾ ಕಾಣ್ದಿರಂಗೆ ಆಗ್ತಾಳೆ. ಅಷ್ಟೊಂದು ಕಿರ್ಚುವಂಥ ಅವಶ್ಯಕತೆ ಏನೈತಿ? ಏನು ಮಾತಾಡ್ತಾಳೆ ಅನ್ನೋದು ಅರ್ಥ ಆಗಲ್ಲ. ಹಾಂ, ಹೋಗ್ಲಿ ಒಂದೆರಡು ನಿಮಿಷ ಅವಳು ಮಾತು ಕೇಳೋಣ ಅಂದರೆ ಅದು ಇಷ್ಟ ಆಗಲ್ಲ. ಇರಿಟೇಷನ್ ಇರಿಟೇಷನ್ನು. ಅಯ್ಯೋ, ಆ ಕಾವ್ಯ ಏನೋ ಮಾತಾಡ್ತಾಳೆ, ಅವಳು ಮಾತು ಕೇಳೋಕ್ಕೂ ಇವಳು ರೆಡಿ ಇಲ್ಲ. ಸೌಂಡ್ ಮಾಡ್ಬೇಡ, ಸುಮ್ಮನೆ ಇರಲ್ಲ. ಹಾಂ, ಏನು ಗುರು, ಚಪ್ಪಾಳೆ ಸಿಕ್ಕಿದ ತಕ್ಷಣ ಕಪ್ಪೆ ಗೆದ್ಬಿಟ್ಟೆ ನಂಗೆ ಆಡ್ತಾವಳೆ. ಚಪ್ಪಾಳೆ ಕೊಡ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ದೀರಾ ಎಂಕರೇಜ್ ಮಾಡೋಕ್ಕೆ. ಅದನ್ನೇ ನೀನು ದುರುಪಯೋಗ ಮಾಡ್ಕೊಂಬಿಟ್ರೆ ಜನ ಇಷ್ಟು ದಿನ ಒಂದಷ್ಟು ಓಟು ಗಿಲ್ಲಿ ಕಡೆಯಿಂದ ಬೀಳ್ತಾಯಿತ್ತು. ಇದು ಓಪನ್ ಆಗಿ ಹೇಳ್ತೀನಿ ನಾನು, ಗಿಲ್ಲಿ ಅಭಿಮಾನಿಗಳು ಒಂದಷ್ಟು ಜನ ಓಟ್ ಹಾಕ್ತಾಯಿದ್ರು. ಮುಗೀತಿನ ಕತೆ. ರಘು ಅಷ್ಟೇ ಹೇಳ್ತಾ ಇರೋದು. ಆ ರಘು ಇಷ್ಟು ದಿನ ಗಿಲ್ಲಿ ಜೊತೆ ಅವನೇ ಚೆನ್ನಾಗಿ ಒಳ್ಳೆ ಚೆನ್ನಾಗೈತೆ ಕಾಂಬಿನೇಷನ್ ಅಂತಲೇ ಎಲ್ಲ ಅನ್ಕೊಂಡಿದ್ದು. ಯಾವಾಗ ಹಿಂದಗಡೆಯಿಂದ ಕಟ್ಟಪ್ಪನ ಥರ ಚೂರಿ ಆಗ್ತಾ ರಘು ಕತೆನೂ ಮುಗೀತು. ಗಿಲ್ಲಿ ಅಭಿಮಾನಿಗಳು ಇಷ್ಟೇನೆ ಇನ್ಮೇಲೆ. ನಾಮಿನೇಷನ್ ಆದ್ನಾ ಗಿಲ್ಲಿ ಓಟ್ ಹಾಕಣ ಇಲ್ವಾ, ನಮ್ಮ ಓಟ್ ವೇಸ್ಟ್ ಆದರೂ ಪರವಾಗಿಲ್ಲ, ಎಲ್ರಿಗೂ ಹಾಕಿ ನಾವು ಧರ್ಮರಾಯ್ ನಂಬಿಸ್ತವ್ರಂತೂ ಅಲ್ಲ, ನಾವು ಧರ್ಮರಾಯರಾಗೋದೂ ಬೇಕಾಗಿಲ್ಲ. ಇಲ್ಲಿ ಯಾರೋ ನಮ್ಗೆ ಹಾಕಿದ್ದೀರಿ ಅಂತ ಕಿರೀಟನೂ ಕೊಡಲ್ಲ. ನಮ್ಮ ಮೈದಾಗ ಗೆಲ್ಲಬೇಕು, ನಮ್ಮ ಓಟ್ ನಮ್ಮ ಮೈದನ್ಗೆ ಹಾಕ್ಬೇಕು ಅಷ್ಟೇ. ಅಂದರೆ ನಾರ್ಮಲಾಗಿ ಹೋಯ್ತಾಯಿತ್ತು ಆಟ, ಎಲ್ಲ ನಾರ್ಮಲಾಗಿ ಹೋಯ್ತಾಯಿತ್ತು. ಆದರೆ ಏನು ಒಳಗಡೆ ಪಿತೂರಿಗಳು ನಡೀತಾ ಏನೋ ಗೊತ್ತಿಲ್ಲ, ಆಟದ ದಿಕ್ಕೇ ಬದಲಾಯ್ತು ಇವಾಗ. ಅಂದರೆ ಅಲ್ಲೊಬ್ಬನೇ ಗಿಲ್ಲಿ ಇದ್ದವನು, ಇನ್ನು ಬಾಕಿಯವರೆಲ್ಲ ಸೈಲೆಂಟಾಗಿದ್ದರು. ಇವಾಗ ಅತಿಥಿಗಳು ಬಂದ ಮೇಲೆ ಎಲ್ಲರೂ ವೈಲೆಂಟ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರು. ರಘುವಿಂದ ರಕ್ಷಿತಿನಿಂದ ಎಲ್ಲರೂ ಟ್ರಿಗರ್, ಎಲ್ಲ ಟ್ರಿಗರ್ ಆಯ್ತವ್ರು ಇವಾಗ. ಎಲ್ರಿಗೂ ಏನು ಗೊತ್ತಾಯ್ತು ಅಂದರೆ, ನಾವು ಯಾರು ಹೊರಗಡೆ ಜನಕ್ಕೆ ಆಟ ಆಡ್ತಾ ಇರೋದು ಕಾಣ್ತಾ ಇಲ್ಲ, ನಾವು ಆಟ ಆಡ್ತಾ ಇಲ್ಲ, ಗಿಲ್ಲಿ ಒಬ್ಬನೇ ಟ್ರೆಂಡಲ್ಲಿರೋನು, ಗಿಲ್ಲಿ ಒನ್ನೇ ಒಬ್ ಒನ್ ಮ್ಯಾನ್ ಶೋ ಅನ್ನೋದು ಗೊತ್ತಾಯ್ತು. ಈ ನಡುವೆ ಜೊತೆಯಲ್ಲಿದ್ದವರೇನೆ ಈ ಕೆಲಸ ಮಾಡ್ತವ್ರೆ. ಈ ಅವ್ನಿಗಾಗ್ದಿರೋರು ಹಿಂದಗಡೆಯಿಂದ ಬೆನ್ನಕ್ಕೆ ಚೂರಿ ಹಾಕಿದ್ರೆ ಪರವಾಗಿಲ್ಲ. ಈ ರಕ್ಷಿತಾ, ಈ ರಘು ಇವ್ರು ಹಾಕ್ದಾಗ ಏನು ಅನ್ಸುತ್ತೆ ಗೊತ್ತಾ, ಇವ್ರು ಇಷ್ಟು ದಿನ ಇದ್ದಿದ್ದೆ ಇವನ ಕಡೆ ವೋಟಿಂಗ್ಗಳು ಬೀಳುತ್ತೆ, ಇವನ ಕಡೆಯಿಂದ ಸೇವ್ ಆಗ್ತೀವಿ ಅನ್ನೋ ಉದ್ದೇಶಕ್ಕೆ ಅನ್ಸುತ್ತೆ. ಅಮ್ಮ, ಈ ನಡುವೆ ರಕ್ಷಿತಂದು ಈ ರಘುದು ಎಲ್ಲ ಆಟ ನೋಡಿದ್ರೆ ಏನು ಅನಿಸ್ತದಮ್ಮ?
ಎದುರಾಗಿರೋರೇ ಹೊಡಿತಾವ್ರೆ.
ಹಾಂ, ಆ ದುಶ್ಮನ್ಗಳ್ದಲ್ಲ, ಜೊತೆಲಿರೋರೇ ಮಾಡ್ತಾರಲ್ವ.
ಹ್ಮ್.
ಇಲ್ಲಿ ಅಭಿಮಾನಿಗಳಿಗೆ ಏನು ಹೇಳ್ತೀಯ? ಎಲ್ಲರೂ ಸೇರ್ಕೊಂಡು ಜೊತೆಲವ್ರು ಅಂದ್ಬಿಟ್ಟು ಎಲ್ರಿಗೂ ಓಟ್ ಹಾಕ್ತಾಯಿದ್ರು
ಹಾಕ್ಬೇಡ್ದವ.
ಅಲ್ವಾ? ನಮ್ಗೆ ಯಾರು ಬೇಕೋ ಅವ್ರಿಗೆ ಹಾಕ್ಬೇಕು. ಅವ್ನ ಜೊತೇಲಿ ಅವರೇ ಅಂದ ತಕ್ಷಣಕ್ಕೆ ಅವ್ರ ಆಟಗಳು ಅವ್ರು ಆಡ್ತವ್ರೆ.
ಈಗ ಶುರು ಮಾಡವ್ರವ್ರ.
ಹಾಂ, ಈಗ ಆಚೆ ಕಡೆಯಿಂದ ಬಂದಿರೋರು ಏನು ಹೇಳ್ದೆ ಇರ್ತಾರಮ್ಮ, ಎಲ್ಲ ಹೇಳಿರ್ತಾರೆ ಹೆಂಗೆ.
ಅವ್ರನ್ನ ಅವ್ರನ್ನ ಇರ್ಸಿರೋದೇ ಅದಕ್ಕೆ ಅವರು.
ಹಾಂ
ಅವ್ರನ್ನ ಇರ್ಸಿರೋದೇ ಅದಕ್ಕೆ.
ಹಾಂ, ಆರು ಆಚೆಲಿಂದ ಬಂದವರು ಆಚೆ ಕಡೆ ಹಿಂಗೈತೆ ಏನು ಎತ್ತ ಅಂತ ಹೇಳ್ದೆ ಇರ್ತಾರ. ಅದು ಗೊತ್ತಾದ್ಮೇಲೆ ನನಗೆ ಅನ್ನಿಸ್ತಾ ಇರೋದು, ಅವ್ರಿಗೆ ಗೊತ್ತಾಗಿರೋದಕ್ಕೇ ಅವರೆಲ್ಲ ಈ ಆಟ ಸ್ಟಾರ್ಟ್ ಮಾಡವ್ರೆ. ಇಲ್ಲ ಅಂದಿದ್ರೆ ಅವ್ರ ಪಾಟಿಗೆ ಅವ್ರು ಸುಮ್ಮನೆ ಇರೋರು.
ಹೇಳ್ಕೊಡ್ತಾರೆ ಹೇಳ್ಕೊಡ್ತಾರೆ.
ಬನ್ನಿ. ಹ್ಞೂ, ಮೀನ ಮೀನು.
ಆಮೇಲೆ ಕಾವಿನ ಬಿಹೇವಿಯರು ಚೇಂಜ್ ಆಯಿತು ನೋಡ್ದ? ಹಾಂ, ಇಷ್ಟು ದಿನ ಅವನು ಮಾಡೋ ಕಾಮಿಡಿಗೆಲ್ಲ ನಗ್ತಿದ್ದವಳು
ಅವಳು ಅವ್ರು ಇವಾಗ ಏನು ಅಂದ್ರೆ ಅವ್ರವ್ರ ಆಟ ಅವ್ರು ಆಡ್ತಾರೆ.
ಈಗ ಹೇಳವ್ರೆ ಅವನು ಎ ಒನ್ನು ಗಿಲ್ಲಿ ಆಚೆ ಕಡೆ ನನ್ನ ಒನ್ ಮ್ಯಾನ್ ಶೋ ಅಂತ ಎಲ್ಲ ಡಿಸೈಡ್ ಮಾಡ್ಬಿಟ್ಟವ್ರೆ ಅಂತ.
ಹ್ಞೂ.
ಇವಳು ರಕ್ಷಿತಾ ಅಂತಾಳೆ, ನೀವು ಮಾಡೋದು ಕೆಲಸ ಕೆಲಸ ಮಾಡಕ್ಕೆ ಬಂದವನು ಅವನು, ನೀವು ಮಾಡೋ ಕೆಲಸ ಕಾಣೋದು ಯಾವ ಅದು ಅವನ ಸ್ಟ್ರಾಟಜಿ ಅದು. ಅವನೇನೇ ಮಾಡಿದ್ರು ಜನಕ್ಕೆ ಗೊತ್ತಾಗೋ ಥರ ಮಾಡ್ತಾನೆ. ಕೆಲವ್ರು ಮಾಡೋದು ಗೊತ್ತಾಗಲ್ಲ. ಮೇನ್ ಬೇಕಾಗಿರೋದೇ ಫುಟೇಜು. ಅಲ್ಲಿ ಕೊಟ್ಟಿರೋ ಚಾನ್ಸ್ನ ಅವ್ನು ಚೆನ್ನಾಗಿ ಉಪಯೋಗಿಸ್ಕೊತವನೆ, ಅದೇನು ಪ್ರಾಬ್ಲಮ್ ಏನು? ಈಗ ಸುತ್ತ ಕ್ಯಾಮ್ರಾ ಇಟ್ಟವ್ರೆ, ನೀನು ಏನು ಮಾಡ್ದೇ ಎಲ್ಲೋ ಬೆಪ್ತಗಡಿ ಥರ ಕೂತಿದ್ರೆ ನೀನು ಹೋಗಿರೋದು ಯಾವ ಶೋಗೆ? Reality show. Reality show ಅಂದರೆ ನೀನು ಏನು ಮಾಡ್ತೀಯ ಪ್ರತಿಯೊಂದು ಕ್ಯಾಪ್ಚರ್ ಆಗಬೇಕು. ಕ್ಯಾಪ್ಚರ್ ಆಗಬೇಕು ಅಂದರೆ ನೀನು ಅಲ್ಲಿಗೆ ಕ್ಯಾಮ್ರಾ ಕಾಣೋ ಥರ ಮಾಡಬೇಕು ಏನಾದರೂ. ನೀನೇನೋ ಮಾಡ್ದೇ ಎಲ್ಲೋ ಯಾವುದೋ ಮೂಲೆಯಲ್ಲಿ ಹೋಗಿ ಸೇರ್ಕೊಂಬಿಟ್ರೆ ಅವನು ಪ್ರತಿಯೊಂದು ಫ್ರೇಮ್ಗೂ ಎಂಟರ್ಟೈನ್ಮೆಂಟ್ ಕೊಡ್ತಾನೆ, ಪ್ರತಿಯೊಂದು ಸೆಕ್ ಸೆಕೆಂಡ್ಗೂ. ಅವ್ನು ಯಾವ ಫ್ರೇಮಲ್ಲಿರ್ತಾನೆ ಆ ಫ್ರೇಮಲ್ಲೆಲ್ಲ ಫುಲ್ ಕಾಮಿಡಿನೇ ಇರುತ್ತೆ. ಇವ್ರದೆಲ್ಲ ಏನು ಗೊತ್ತಾ, ಜಗಳ ಮಾಡಿದ್ರೆ ಯಾರಿಗಾದ್ರೂ ನೆಗೆಟಿವ್ ಆಗಿ ಮಾತಾಡಿದ್ರೆ ನಾವು ಹೈಲೈಟ್ ಆಯ್ತೀವಿ ಅಂತ. ಅದು ಅವನ್ನ ಆ ಥರ ಅಲ್ಲ. ಅವನ್ದು ಹೆಂಗೆ ಗೊತ್ತಾ, ಅವ್ನು ಕೊಟ್ಟಿರೋ ಟಾಸ್ಕೇ ಆಗಲಿ ಸಿಕ್ಕಿದ ಚಾನ್ಸೇ ಆಗಲಿ ಅಲ್ಲೆಲ್ಲ ಅವ್ನು ಪ್ರೂವ್ ಮಾಡ್ತಾ ಹೋಯ್ತಾನೆ. ಕೆಲವರೊಬ್ರು ಹೇಳಿದ್ರು ನೀನು ಚೇಂಜ್ ಆಗಬೇಕು, ನೀನು ಹೆಣ್ಮಕ್ಳ ಜೊತೆ ಬೆಳೆದಿಲ್ವಾ ಅಂತ. ಆಚೆ ಕಡೆ ಎಷ್ಟು ಹೆಣ್ಣು ಮಕ್ಕಳು ಕಣ್ಣೀರು ಹಾಕೊಂಡು ಮೆಸೇಜ್ ಮಾಡ್ತಾರೆ ಗೊತ್ತಾ ನನಗೆ, ಗಿಲ್ಲಿಗೆ ಏನಾದರೂ ಅಲ್ಲಿ ನೋವಾದಾಗ. ಇವ್ರಿಗೆಲ್ಲ ಏನು ಗೊತ್ತು ಅದ್ರ ಬಗ್ಗೆ? ಅವನ ಆಚೆ ಬರಲಿ. ಈಗ ಟ್ರೆಂಡಲ್ಲಿರೋದು ಎರಡೇ ಹೆಸರು, ಒಂದು ಡೆವಿಲ್ದು ಡಿ ಬಾಸು, ಇನ್ನೊಂದು ಗಿಲ್ಲಿ ಮಾಡ್ತಾವನೆ ಅನ್ನೋದೊಂದು. ಆದರೆ ಆ ಫಿಲಮ್ ನೋಡೋಕ್ಕೆ ಇನ್ನೊಂದು ಬಾಸು ಆಚೆ ಇಲ್ಲ, ಗಿಲ್ಲಿನೂ ಆಚೆ ಇಲ್ಲ. ಬೇಜಾರಿನ ವಿಚಾರ ಏನಪ್ಪ ಅಂದರೆ ಇಬ್ಬರು ಇರಬೇಕಾಗಿತ್ತು. ಶೋ ಅಷ್ಟೊತ್ತಿಗೆ ಮುಗಿದ ಮೇಲೆ ಗಿಲ್ಲಿದು ಆ ಫಿಲಿಮ್ ರಿಲೀಸ್ ಆಗಬೇಕಾಗಿತ್ತು, ಇನ್ನೂ ಧೂಳೆದ್ದೋಗಿರೋದು. ಇರಲಿ, ನೀವು ಒಳಗಡೆ ಇರಿ, ಆರಾಮಾಗಿ ಏನು ತಲೆ ಕೆಡಿಸ್ಕೊಬಿಡಿ. ನಾವು ಫಿಲಮ್ನ ಗೆಲ್ಲಿಸ್ತೀವಿ, ನಾವು ಸೂಪರ್ ಹಿಟ್ ಮಾಡ್ಕೊಂಡು ತಗೊಬತ್ತೀವಿ, ಚಿಂತೆ ಬೇಡ, ದೇವರಿದ್ದಾನೆ. ಅವರು ಆದಷ್ಟು ಬೇಗ ಆಚೆ ಬರಲಿ, ಇವನು ಆದಷ್ಟು ಬೇಗ ಕಪ್ ಗೆದ್ಕೊಂಡು ಆಚೆ ಬರಲಿ, ಇದನ್ನೇ ನಾನು ಕೇಳ್ಕೊಳ್ಳೋದು ದೇವ್ರ ಹತ್ರ. ಎಲ್ರಿಗೂ ಒಳ್ಳೇದಾಗಲಿ. ಈ ನಡುವೆ ಅಂತೂ ಬಿಗ್ ಬಾಸ್ ನೋಡ್ತಾ ಇದ್ರೆ ನನಗಂತೂ ಆ ಪ್ರೋಮೋಗಳು ನೋಡೋದಂತೂ ಸಿಕ್ಕಾಬಟ್ಟೆ ಬೇಜಾರಾಯ್ತದೆ. ಬರೀ ನೆಗೆಟಿವೇ ತೋರಿಸ್ತಾರೆ, ಅದು ಯಾಕೆ ಹಂಗೆ ತೋರಿಸ್ತಾರೋ ಗೊತ್ತಿಲ್ಲ. ಆ ನೆಗೆಟಿವ್ ತೋರಿಸ್ಬಿಟ್ಟು ಜನನ ಅಂದರೆ ಇವ್ರ ಮನಸ್ಥಿತಿ ಏನು ಗೊತ್ತಾ, ಒಳ್ಳೇದೊಂದು ತೋರಿಸಲ್ಲ ಪ್ರೋಮೋಗಳಲ್ಲಿ, ಬರೀ ನೆಗೆಟಿವೇ ತೋರಿಸೋದು. ಏನಕ್ಕೆ ಅಂದರೆ ಜನಕ್ಕೆ ಜಗಳ ಅಂದರೆ ಇಷ್ಟ ಅನ್ನೋದು ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ. ಕಂಡೋರ್ ಮನೆ ಸುದ್ದಿ ಜಗಳ ಅಂದರೆ ಇಷ್ಟ ಅಂತ ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ.
ಹಲೋ.
ಇವರು ಏನಾಯ್ತಮ್ಮ ಓಲಾನ ಗುರು, ನಿಜ ಹೇಳಿ ಯಾರಾದರೂ ಓಲಾ ಗಾಡಿ ತಗೊಂಡಿದ್ದೀರಾ?
ಹಾಂ.
ಅದ್ರ ಬಗ್ಗೆನೇ ಒಂದಿನ ವೀಡಿಯೋ ಮಾಡ್ತೀನಿ. ನನ್ನ ಲೈಫಲ್ಲಿ ಮೂರು ವರ್ಷದಿಂದ ನಾನು ಪಟ್ಟಿರೋ ಕಷ್ಟ ಯಾವ ಶತ್ರುಗೂ ಬೇಡ.
ಉಪ್ಕಡ್ಲೆ ಉಪ್ಕಡ್ಲೆ.
ಉಕ್ಕಡ್ಲೆ ಉಕ್ಕಡ್ಲೆಗಾತು.
ನೀರು ತ ನೀರು ತಗೊಬರಕ್ಕೆ ಹೋಗೋಳೆ, ಹದಿನಾರು ಜಾಗದಲ್ಲಿ ನಿಂತ್ಕೊತದೆ. ಆ ಅಯ್ಯೋ ಕರ್ಮ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಯಾರ್ಯಾರು ಓಲಾ ಗಾಡಿ ತಗೊಂಡಿರೋರು ಇದ್ದೀರಾ, ವೀಡಿಯೋ ನೋಡ್ತಿದ್ರೆ ಮೆಸೇಜ್ ಹಾಕಿ ಮಾಡಲೇ ಬೇಡವಾ ಅಂತ. ಯಾಕೆಂದರೆ ನನಗಾಗಿರೋ ಅನುಭವನ ಮಾಡಿದ್ರೆ ಎರಡು ಎಪಿಸೋಡ್ ಮಾಡ್ಬೋದು. ಏನು ಗುರು ಪೆಟ್ರೋಲ್ ಉಳ್ಸೋಣ ಅಂತ ಈ ಇ ವಿ ಗಾಡಿಗಳು ತಗೊಬಿಟ್ಟು ನಮ್ಮ ಕಷ್ಟ ದೇವರು. ತಗೊಂಡು ಒಂದು ಆರು ತಿಂಗಳು ವರ್ಷಕ್ಕೆ ಬ್ಯಾಟ್ರಿ ಚೇಂಜ್ ಮಾಡಿಸಿದ್ದಾಯ್ತು. ಏನು ಮಗನೇ ಬಡ್ಸು ಎಲ್ಲೈತಪ್ಪ ನಿಂದ? ಆಯ್ ಮಾಡ್ಬಿಡು ಎಲ್ರಿಗೂ, ಆಯ್ ಮಾಡು, ಆಯ್ ಮಾಡು. ಆದರೂ ಅವ್ರು ಚುಚ್ಚಿರುವಾಗ ಬೇಜಾರು ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಇರ್ಬೋದಾಗಿತ್ತು. ಆದರೆ ನಮ್ಗೆ ಗಿಲ್ಲಿ ಹೆಂಗೆ ಕೊಡ್ತಾನೆ ಗೊತ್ತಾ, ಅದಕ್ಕೆ ಒಂದೊಂದು ಕಂಟೆಂಟ್ ಕೊಡ್ತಾನೆ. ಸೂರಜು ಮೊನ್ನೆ ಕೊಟ್ಟ ಗೊತ್ತಾ, ಯಾವ್ದೇಳು ರಣದ್ದು ಅಂತ. ಅದು ಅವನು ಯಾರಾದರೂ ಇಷ್ಟ ಆಗ್ಬಿಟ್ರೆ ಗಿಲ್ಲಿಗೆ ಅವ್ರನ್ನ ಅಲ್ಲೇ ಸ್ಪಾಟಲ್ಲೇ ಹೊಗಳ್ತಾನೆ. ಅವನ್ನ ಇಷ್ಟ ಆಗಲಿಲ್ಲ ಅಂದರೆ ಅಲ್ಲೇ ಗುಮ್ತಾ ಇರ್ತಾನೆ. ಮೊನ್ನೆ ಯಾರ ಕೊಡ್ತಾಯಿದ್ರು ಸ್ಟೇಟ್ಮೆಂಟ್ನ, ಏನಂತಂದರೆ ಎಲ್ಲ ಸರಿ ಗುರು ಎಲ್ಲ, ಆದರೆ ಏನಾರ ತಲೆ ಕೆಟ್ಟರೆ ಇನ್ ಸ್ಪಾಟಲ್ಲೇ ಕೊಡ್ತಾ ಇರ್ತಾನೆ, ಎಲ್ಲ ಒಳ್ಳೆಯವನು, ಟೈಮ್ ಟೈಮ್ ಕಾಮಿಡಿ ಮಾಡ್ತಾನೆ, ಎಲ್ಲ ಸರಿ ಅಂತ. ಹಂಗೇನಾದರೂ ಕೊಡಲಿಲ್ಲ ಅಂದ್ರೆ ಅವ್ನು ನಿಲ್ಸ್ಕೊಡ್ತೀರ ಒಳಗೆ ನೀವು? ಅವ್ನು ಹಂಗಿರೋದಕ್ಕೆ ಎಲ್ಲ ಬಾಲ ಮುದ್ರಕೊಂಡಿದ್ದೀರ. ಅವನೇನಾದರೂ ಸ್ವಲ್ಪ ಡಲ್ಲಾದ ಅಂದರೆ ಮುಗಿಸ್ತೀರ ಕತೆನ. ಹಂಗೆ ಆಟನೂ ಆಡಬೇಕು, ಅವನ ಕ ಅವನ ಪ್ರತಿಭೆನೂ ತೋರಿಸ್ಬೇಕು. ನಿಮ್ಮಂಥವ್ರು ಬಾಲ ಬಿಚ್ಚಿದಾಗ ಬಾಲನೂ ಕಟ್ ಮಾಡಬೇಕು. ಆಚೆ ಕಡೆಯಿಂದ ಒಂದೆರಡು ಕಲ್ಸ್ ಕರ್ಸಿದ್ರಲ್ವಾ, ಹೆಂಗ್ ಗೊತ್ತಾ? ಹ್ಞೂ ಮಗನೇ, ಗಿಲ್ಲಿ ಗಿಲ್ಲಿ ಹೆಂಗೈತೆ ಗೊತ್ತಾ ಗಿಲ್ಲಿ ಪೊಸಿಷನ್ ಈಗ? ಕುರಿ ಪ್ರತಾಪು ದರ್ಶನ್ ಸರ್ ಫಿಲಮಲ್ಲಿ ಒಂದು ಡೈಲಾಗ್ ಹೇಳ್ತಾನೆ, ಅಣ್ಣ ಎಲ್ಲ ನಮ್ಮ ಕೈಯಲ್ಲೇ ಐತೆ ಅನ್ಕೋತೀವಣ್ಣ, ಆದರೆ ಹೋಯ್ತಾ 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 ಎಲ್ಲ ಅಣ್ಣನ ಕೈಗೆ ಹ್ಯಾಂಡ್ ಓವರ್ ಆಗ್ಬಿಡುತ್ತೆ ಅಂತ. ಆ ಥರ ಹ್ಯಾಂಡ್ಲ್ ಮಾಡ್ತಾವನ್ ಮನೇನ ಗಿಲ್ಲಿ. ಐದು ಜನ ಅಲ್ಲ ಹತ್ತು ಜನ ಬಂದ್ರೂ ಗೆಲ್ಲೋದು ಗಿಲ್ಲಿನೇ, ಅದ್ರಕ್ಕೆ ಬೇರೆ ಮಾತಿಲ್ಲ. ಆದರೆ ಒಂದಷ್ಟು ಫೇಕು ಟ್ರೋಲ್ ಪೇಜಸ್ಗಳು ಉಟ್ಕೊಂಬಿಟ್ಟವೆ ಇವಾಗ. ಅದು ಯಾರ ಕಡೆ ಇದು ಅಂತ ಗೊತ್ತಿಲ್ಲ. ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸೋದು, ಹೈಲೈಟ್ ಮಾಡೋದು. ನಾನು ಹೇಳೋದು, ನೀವು ಏನೇ ಮಾಡಿದ್ರು ಗಿಲ್ಲಿ ಅಭಿಮಾನಿಗಳು ಯಾವುದಕ್ಕೂ ಎದುರಲ್ಲ, ಯಾವುದಕ್ಕೂ ಜಗ್ಗೋದು ಇಲ್ಲ. ಗೆಲ್ಲಿಸ್ಕೊಂಡು ಬರೋದೇ ನಮ್ದು ಗುರಿ. ಅವನ್ನೇನೇ ನೆಗೆಟಿವ್ ಆಗಿ ತೋರಿಸ್ತಾ ಇರಲಿ ಗುರು, ನೀವು ಓಟ್ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನಿಮ್ಮ ಸ್ನೇಹಿತರಿಗೆ ಹೇಳಿ ಓಟ್ ಮಾಡಿಸಿ. ಈ ಸರಿ ಕಪ್ ನಮ್ಮದೇ.